ಕಂಠ, ವರುಣ ಕಂಠ, ಈ ಜಗತ್ತಿನ ಉಳಿವಿಗಾಗಿ ಕ್ಷೀರಸಾಗರದಲ್ಲಿ ಹುಟ್ಟಿದ ವಿಷ ಕುಡಿದು ವಿಷಕಂಠನಾದ ಆ ತ್ರಿನೇತ್ರ. ಆದ್ರೆ ನಾನ್ ದೇವರಲ್ಲ, ಮಾನವ. ಸುಂದರ ಬದುಕಿನ ಬಣ್ಣವನ್ನೇ ಕ್ಷಣಾರ್ಥದಲ್ಲಿ ಬದಲಾಯಿಸಿ ಬೆಂಕಿಯ ಬಣ್ಣದಲ್ಲಿ ಒಕ್ಕುಳಿ ಒಕ್ಕುಳಿ ಆಡುವಂತೆ ಮಾಡಬಲ್ಲ ಆ? ಈ ಅಭಿನೇತ್ರ ಅರ್ಥಾತ್ ಕಂಠ, ವರುಣ ಕಂಠ. ಈ ಸುಖಿ ಸಮಾಜದಲ್ಲಿ ವರ್ಣವೆಂಬ ಬಣ್ಣ ಬಣ್ಣದ ಬಣ್ಣನೆಯ ಚಿತ್ತಾರ ಬಿಡಿಸಿ ತಲೆ ತಗ್ಗಿಸಿದವರ ಕಾಯುವ ಬಂಟ, ತಲೆ ಎತ್ತಿದವರಿಗೆ ಜಗಳ ಕಂಠ, ಕಾಮಿನಿಯರ ಪಾಲಿಗೆ ರಸಿಕತೆಯ ತುಂಟ, ನನಗೆದುರಾದವರಿಗೆ ಮಾರಣ ಮೃದಂಗ ಬಾರಿಸುವ ವಿಷಕಂಠ. ಕೊಲೆ, ಸುಲಿಗೆ, ದರೋಡೆ, ಅನ್ಯಾಯ, ಅಕ್ರಮವೇ ಈ ಸಮಾಜದ.
ನಿತ್ಯ ಕಾಯಕವಾಗಿರುವಾಗ ನಾನೊಬ್ಬ ಯೋಗಿ ಆಗ್ಬಿಡ್ಲ? ಎಲ್ಲ ಭೋಗ ಭಾಗವನ್ನು ತೊರೆದು ಯೋಗಿ ಜಂಗಮನ ಹಾಗೆ ಭಜನೆ ಭಜನೆ ಮಾಡ್ಲ? ಈ ಸಮಾಜದಲ್ಲಿ ನಂಬಿಸುವುದಕ್ಕೂ ಗೊತ್ತು, ಬಿಂಬಿಸಿಕೊಳ್ಳುವುದಕ್ಕೂ ಗೊತ್ತು, ಸಮಯ ಬಂದರೆ ಕಂಪಿಸುವುದಕ್ಕೂ ಗೊತ್ತು. That is ಕಂಠ, ವರಣ ಕಂಠ. ರಣರಂಗದಲ್ಲಿ ಬತ್ತಿಯೊಳಗಿಟ್ಟ ಬಾಣಗಳೆಲ್ಲವನ್ನು ಪ್ರಯೋಗಿಸಿದ ಮೇಲೆ ತಾನೆ ವ್ಯಕ್ತಿ ಬಿದ್ದ ಹೆಣಕ್ಕೆ ಲೆಕ್ಕ ಇಡೋದು. ಗುಡುಗು ಮಿಂಚಿನ ಆರ್ಭಟಕ್ಕೆ ತಪ್ಪನೆ ಹೆಪ್ಪುಗಟ್ಟಿದ ಮೋಡ ಕರಗಿ ಮಳೆ ಮಳೆ ಸುರಿದ ಮೇಲೆ ತಾನೆ ಭೂಮಿಗೆ ಬಿದ್ದ ಮಳೆ ಹನಿಗಳ ಲೆಕ್ಕ ಲೆಕ್ಕ ಸಿಗೋದು. ನ್ಯಾಯ, ನೀತಿ, ಧರ್ಮ ಅಂತ ಕುಳಿತುಕೊಂಡು ತಪಸ್ ಮಾಡೋದಕ್ಕೆ ಧರ್ಮರಾಯನ ಕಾಲ ಎಲ್ಲೋ ಹೊರಟೋಗಿ ಮರ್ಡರ್, ರೇಪ್, ಬ್ಲಾಸ್ಟ್, ಶೂಟ್ ಎಂಬ ಕಾಲಕ್ಕೆ ಎಂಟ್ರಿ ಕೊಟ್ಟಾಯ್ತು. ತಿರುಗಿ ನೋಡುವ ಬದುಕೋ ಕಾಲ ಇದಲ್ಲ. ಬಂದಿದ್ದನ್ನು ಮೆಟ್ಟಿ ನಿಂತು ಮುನ್ನುಡಿಯದಿದ್ದರೆ ಉಳಿಗಾಲವೇ ಇಲ್ಲ ಈ ಕೆಟ್ಟ ಕಲಿಯುಗದಲ್ಲಿ. ಬೀಜವನ್ನು ಎಲ್ಲೋ ನೆಲೆಸಿರಿ, ಚಿಗುರಿ ಗಿಡವಾಗಿ ಬೆಳೆದು ಮರವಾಗಿ ಕಾಯ್ಬಿಟ್ಟು ಹಣ್ಣಾಗಿ ತಿಂದವನಿಗೆ ರುಚಿ ಕೊಟ್ಟು ಬಿಸಾಡಿದ ಬೀಜ ಮತ್ತೆಲ್ಲಿಯೋ ಚಿಗುರಿ ಬೆಳೆದ ಹಾಗೆ ಈ ವರ್ಣಕಂಠನ ಅವತಾರದ ಬದುಕು ಒಂದ ಎರಡ? ಇಲ್ಲ, ಮರಿತಿಲ್ಲ, ಮರೆಯೋದು ಇಲ್ಲ. ನಾನಿಲ್ಲದಾಗ ನನ್ನ ನನ್ನ ಕುಟುಂಬವನ್ನು ಸಮರವಾಗಿ ನಾನು ಮರೆತಿಲ್ಲ, ಮರೆತಿಲ್ಲ. ಕರುಣಾಕರ, ಸಾವಿಗೆ ಸಾವೇ ಪರಿಹಾರ ಅಲ್ಲ. ನನ್ನ ಕುಟುಂಬದ ಸಾವಿಗೆ ನಿನ್ನ ಮಗಳು ಜೀವನ ಪರ್ಯಂತ ನರಳಿ ಕೊರಗಿ ನರಗುವುದೇ ಪರಿಹಾರ. ಹಾ, ಪರಿಹಾರ. ಆ, ಹೆಣ್ಣಿನ ಬಣ್ಣದ ವಾಸನೆ ಬಳಿದಾಗ ಅಂಗಾಂಗಗಳು ಸ್ಥಾನ ಪಲ್ಲಟ ಮಾಡದಿದ್ದರೆ ಸುಖ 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 ಸಿಗುವುದೇ ಪಲಂಗದಲ್ಲಿ.
ಬಂಗಾರದ ಬಣ್ಣದ ಹೆಣ್ಣಿನ ಸೊಂಟದ ಮೇಲೆ ಈ ವರ್ಣಕಂಠ ಕಣ್ಣಿಟ್ಟರೆ ಮುಗಿತು. ಅವಳ ಕನ್ನೆತ್ತನವನ್ನೇ ಕಳೆದು ಹೋಗಿ ಮಂಟಪ ಕಾಣದ ವಧುವಾಗಿ ತುಂಟನೊಬ್ಬನಿಗೆ ತಾಯಿಯಾಗಲೇಬೇಕು. That is ಕಂಠ, ವಾರಣ ಕಂಠ. Sampada, Sampada, wow, what a beauty! ಬ್ರಹ್ಮ ಸೃಷ್ಟಿಯ ಅಪರೂಪದ ಕಲಕುಂಚದ ಚಿತ್ರ ನೀನು. ನಿನ್ನ ವರ್ಣನೆ, ರೂಪ ಲಾವಣ್ಯವನ್ನು ಕಂಡಾಗ ಮೂಗನ ಬಾಯಿ ಪದಗಳು ಪಟ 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 ಅಂತ ಹೊರಬರುತ್ತೆ. ಅಂತ ಚಂದುಳ್ಳಿ ಚೆಲುವೇನ ನನ್ನ ಮೋಹಪಾಶದಲ್ಲಿ ಬಂಧಿಸಿ ಬಾಯ್ತೆರೆದ ಭೂಮಿಗೆ ಮೋಡಗಳು ಮಳೆ ಸುರಿದ ಹಾಗೆ, ಆಕಾಶದಲ್ಲಿ ಕಾರ್ಮೋಡಗಳು ಚದುರಿದ ಹಾಗೆ, ನಿನ್ನ ಬದುಕೆಲ್ಲ ನಿನಗೆ ನೋವು ಹಾಸುಹೊದಿಕೆಯಾಗಿ, ಉಸಿರಾಗಿ, ನಿತ್ಯ ಕಾಡುವ ನೆನಪಾಗಿಸಲು ಈ ಮದವೇರಿದ ಮದ್ದಾನೆಯ ನಡೆ ನಿನ್ನ ಕಡೆ. That is ಕಂಠ, ವಾರಣ ಕಂಠ. I will come back. Just wait and see.